ಕಾಡ್ ಮನುಷ್ಯನ್ ತರ ಆಗ್ಬಿಟ್ಟಿದ್ದೀರಾ. ಕಾಡ್ ಮನುಷ್ಯ ಕಲ್ಲು ಹೊಡಿತಾನೆ, ಚಾಟ್ರಿ ಹೊಡಿತಾನೆ.
ಹಾಯ್, ಬರ್ರಿ ಫ್ರೆಂಡ್ಸ್, ಇವತ್ತು ದೊಡ್ಡ ವಾಕಿಂಗ್ ಹೋಗೋಣಂತೆ. ಸಂಡೇ, ತುಂಬ ದಿನ ಆದಮೇಲೆ ವಾಕಿಂಗ್ ಹೋಗ್ತೀವಿ. ವಾಕಿಂಗೇ ಹೋಗೋದಿಲ್ಲ ನಾವು.
ನಾನು ಎಕ್ಸಿಬಿಷನಿಗೆ ಹೋಗಿದ್ದೆ ನಿನ್ನೆ. ಇಯರಿಂಗ್ಸ್, ನವಿಲಿಂದ ಇಯರಿಂಗ್ಸ್, ಇಲ್ಲಿ ನವಿಲ್ ಕಣ್ಣು.
ಬನ್ನಿ, ವಾಕಿಂಗ್ ಹೋಗೋಣ ಅಂತ ಇವತ್ತು. ದೊಡ್ಡ ವಾಕಿಂಗ್. ಆಯುಷ್ ಬರ್ತಾ ಇದ್ದಾನೆ ಇವತ್ತು. ಆಯುಷ್ಗೂ ಕರ್ಕೊಂಡಿದ್ದೀವಿ. ಟೈಮ್ ಆಯ್ತು 7:30. ಯಪ್ಪ, ಸಾಕಾಯ್ತು ನೆನ್ನೆ ಓಡಾಡಿ, ನೆನ್ನೆ ಸುತ್ತಿ. ಬನ್ನಿ ಹೋಗೋಣಂತೆ. ಗುಡಿಯ ಮಲ್ಲೆ ಗುಡಿಯ ಈ ಕಡೆ ಒಂದು ಬಿಟ್ಟಿತ್ತು. ಬಾ, ಈಗ ಹೂವು ಬಿಡೋ ಟೈಮ್ ಇದೆ. ಗುಡಿಯನ್ ನಾವಿಲ್ಲೇ ಬಂದು ಹೂವು ಕಿತ್ಕೊಳ್ಳೋದಿಲ್ಲ ನೋಡಿ. ಎಲ್ಲ ನನ್ನ ಮೇಲೆ ಹೂವು ಇದೆ. ಇಲ್ಲೊಂದು ದೊಡ್ಡ ತೋಟ ಇದೆ. ತೋಟದ ಹತ್ರ ನಮಗೆ ಹೂವುಗಳು ಸಿಗುತ್ತೆ. ಸೂರ್ಯ ಉದಯ ಆಗ್ತಾ ಇದ್ದಾನೆ. ತುಂಬಾನೇ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆಯುಷ್ ನೋಡ್ರಿ, ನಂಗೆ ಹೂವು ಕೊಡ್ತಾ ಇದ್ದಾನೆ. ನಾನೆಲ್ಲಿ ಮುಟ್ಕೊಳ್ಳೋದು ಇದು ಹೂವು? ಗುಡಿ ಐತದೆ ಅಕ್ಕ. ಅಮ್ಮ, ಹುಚ್ಚಿ ಥರ ಹೂವು ಮುಡ್ಕೊಂಡಿದ್ದೀನಿ ನಾನು. ಈ ದಾಸವಾಳ ಯಾರು ಮುಡ್ಕೊಂಡಿದ್ದೀರಾ ಈ ಥರ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಜುಟ್ಟಿಲ್ಲಲ್ಲ. ಓ, ನೋಡಿದವ್ರು ಮತ್ತೆ ಯಾರೋ ಹುಚ್ಚಿ ಅಂದ್ಬಿಡ್ತಾರೆ. ಇವ್ರು ನೋಡ್ರಿ, ಪಕ್ಷಿ ಗೊಡಿತಾ ಇದ್ದಾರೆ. ಇವಾಗ ಚಳಿ ಎಲ್ಲ ಎಲ್ಲ ವೈರ್ ಕಂಬದ ಮೇಲೆ ಬಂದು ಕೂತಿರ್ತವೆ. ಅಷ್ಟು ಚಾಟಿ ಬೀಳ್ತಾ ನೋಡುತ್ತಾ ಇದ್ದಾರೆ. ಈ ಹೂವು ನೋಡಿ ಎಷ್ಟು ಸಖತ್ತಾಗಿದೆ, ತೋರಿಸ್ತೇನೆ ನೋಡಿ, ಸಖತ್ತಾಗಿದೆ ಹೂವು. ಬನ್ನಿ ನೋಡ್ರಿ, ಹುಡುಗರು ಮಾಡೋ ಕೆಲಸ ಮಾಡ್ತಾ ಇದ್ದಾನೆ. ಗಿಡಗಳಿಗೆ ಹೊಡ್ಕಂತ ಬರ್ತಾನೆ. ಏನಾದರೂ ಹುಳ ಗಿಳ ಇರಬೇಕು, ಪಟ್ ಅಂತ ಇರುತ್ತೆ ನೋಡ್ರಿ. ಬಾರೋ ಮಗನೇ. ಬನ್ನಿ ಫ್ರೆಂಡ್ಸ್, ಮೇನ್ ರೋಡಿಗೆ ಹೋಗೋಣ ಇವಾಗ. ಮೇನ್ ರೋಡ್ ಫ್ರೆಂಡ್ಸ್, ಹುಣ್ಸೆಹಣ್ಣು ಮರ. ಹುಣ್ಸೆಹಣ್ಣು ಅಂದರೆ ಹುಣ್ಸೆಹಣ್ಣು ಎಷ್ಟಿದೆ ಅಂದರೆ ಅಷ್ಟಿದೆ ಹುಣ್ಸೆಹಣ್ಣು.
ನಾವು ಕಿತ್ಕೊಂಡಿದೀವಿ ಬ್ಯಾಗ್ ಫುಲ್ಲು ಹುಣ್ಸೆಹಣ್ಣಿಕಾಯಿ ಕಿತ್ತಿದೀವಿ. ಏನಾದರೂ ಮಾಡೋಣಂತೆ, ಹುಣ್ಸೆಹಣ್ಣಿನ ತೊಕ್ಕ ಏನೇನೋ ಹೇಳ್ತಾರಲ್ಲ, ನೋಡಿ ಮಾಡ್ತೀನಿ. ಕಬ್ಳಿ ಹಣ್ಣು ನೋಡ್ರಿ ಇಲ್ಲಿ, ಕಬ್ಳಿ ಹಣ್ಣು ಹಣ್ಣಾಗಿಲ್ಲ ಇದೆಲ್ಲ ಕಾಯಿ. ಕಾಯ ಕಬ್ಳಿ ಹಣ್ಣು ಇದೆ ಕೈತೆ. ಇದು ಹಣ್ಣು ತಿಂತಾರೆ, ನಾವು ಸಖತ್ತು ತಿಂತಿದ್ವಿ ನಮ್ಮ ಸ್ಕೂಲಲ್ಲಿ ಇದ್ದಾಗ. ಹಣ್ಣಾಗ್ಬೇಕು ಇದು, ಕಪ್ಪ ಕಲರ್ ಆಗ್ಬೇಕು.
ಹಣ್ಣು ಕಪ್ಪು ಅನ್ಯ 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 ಕಲ್ಲೊತ್ತ ಸತಿ
ನೋಡ್ರಿ ಇಲ್ಲಿ ಕೈಗೆ ಸಿಗುತ್ತೆ ಕಬ್ಳಿ ಹಣ್ಣು.
ಬ್ಲ್ಯಾಕ್
ನಾವು 1 ರೂಪಾಯಿ 2 ರೂಪಾಯಿ ತಿಂತಿದ್ವಿ ನಮ್ಮ ಸ್ಕೂಲಲ್ಲೆಲ್ಲ. ಕಬ್ಳಿ ಹಣ್ಣು ಬೀಜ ಎಷ್ಟು ಬೀಳೋದು ಗೊತ್ತಾ? ಅಯ್ಯೋ ರಾಶಿ ಕಸ ಗುಡ್ಸಿದ್ರೆ ಕಸದ ಇವರು ಆಯಾ ಬೈಯೋರು. ಹೆಂಗಿತಿ ಹರ್ಷ? ನನ್ನ ಮಕ್ಳಿಗೆ ತೋರಿಸ್ತಾ ಇದೀವಿ ಕಬ್ಳಿ ಹಣ್ಣು.
ಹಣ್ಣಾಗ್ಬೇಕು, ಹಣ್ಣಾಗ್ಬೇಕು ಬ್ಲ್ಯಾಕ್ ಕಲರ್. ನಾವು
ಸಖತ್ತು ನಾವು 8th 9th 10thಲ್ಲಂತೂ ಸಖತ್ತು ತಿಂದಿದ್ದೀವಿ.
ಬ್ಲ್ಯಾಕ್ ಹೆಂಗಿರತ್ತೆ ಗೊತ್ತಾ?
PUCಯಲ್ಲಿ ಇಲ್ಲ, ಬೆಳಗ್ಗೆನೇ ಇತ್ತು 8ರಿಂದ 11 ಗಂಟೆವರೆಗೂ ಸ್ಕೂಲು.
ಸ್ವೀಟ್
ಹೈಸ್ಕೂಲಲ್ಲಿ ಸಖತ್ತೆ ತಿಂದು ಮಜಾ ಮಾಡಿದ್ದೀವಿ ಇದನ್ನು. ಕಬ್ಳಿ ಹಣ್ಣು ಹಣ್ಣಾಗಿಲ್ಲ, ನೋಡೋಣಂತೆ ನೆಕ್ಸ್ಟ್ ವೀಕ್ ಏನಾದರೂ ಬಂದರೆ ಹಣ್ಣಾದರೆ ತೋರಿಸ್ತೀವಿ.
ಬ್ಲ್ಯಾಕ್ ಕಲರ್ ಆಗತ್ತದು. ಬ್ಲ್ಯಾಕ್ ಕಲರ್ ತಿನ್ಬೇಕು. ಇದು ಹಸಿ ಹಸಿ ತಿಂದ್ರೆ ಹೊಟ್ಟೆ ನೋವು ಬರುತ್ತೆ.
ಇದು ಶೆಟ್ಟಿಹಳ್ಳಿಗೆ ಹೋಗೋ ಹಳ್ಳಿ ಅಂದರೆ ಕಾಡಿಗೆ ಹೋಗೋ ರೋಡು ಫ್ರೆಂಡ್ಸ್. ಹಾಗೆ ಮಧ್ಯೆ ಮಧ್ಯೆ ಆ ಊರೂ ಸಿಗುತ್ತೆ, ಒಂದೊಂದು ಕಾಡು ಸಿಗುತ್ತೆ, ನೋಡಬೇಕು.
ಒಳ್ಳೆ
ಒಳ್ಳೆ ಒಕ್ಕೊಬ್ಬರ ಹೊಲಕ್ಕೆ ಒಣ ಕೊಬ್ಬರಿ ಸಿಕ್ಕಿದೆ.
ಕಸ್ಲಬಿ ಕಳೆದಾರ. ಬೇಕು.
ಗೇಜ ಆತ್ಮಾರ ಥಟ್ ಥಟ್ ಥಟ್
ಅದೇ ತೋಟ ಇದೆ, ತೆಂಗಿನ ತೋಟ. ಕಾಂಗ್ರೆಸ್ ಗಿಡ ಸಖತ್ ಬೆಳ್ಬಿಟ್ಟಿದೆ, ಕ್ಲೀನ್ ಮಾಡ್ಕೊಂಡಿಲ್ಲ ಅವರು.
ಹಾಲು ಹಾಲು ಮಾರ್ತಾ.
ನೋಡಿದ್ರೆ ತೋಟ ನೋಡಿದ್ರೆ ನಮ್ಮನೆ ತೋಟ ನೆನಪು ಬರುತ್ತೆ ನೋಡ್ರಿ. ಎಲ್ಲ ಫುಲ್ ಗ್ಯಾಂಗ್ ಹೋಗ್ತಾ ಇದೀವಿ ಇವತ್ತು. ಗ್ಯಾಂಗ್, ದೊಡ್ಡ ಗ್ಯಾಂಗ್ ಹೋಗ್ತಾ ಇದೆ. ಮತ್ತೆ ಇಲ್ಲಿ ಬನ್ನಿ ಸಖತ್ತು ಫ್ರೆಂಡ್ಸ್ ನೋಡ್ರಿ, ಇದೆಲ್ಲ ಬನ್ನಿ, ಬನ್ನಿ ಮರ ಇದು ನೋಡ್ರಿ. ಇಲ್ಲಿ ಮುಳ್ಳಿದೆ. ಮತ್ತೆ ಇದು ಬನ್ನಿ. ಬನ್ನಿ ಮರಗಳು ಸಖತ್ತು ಇದಾವೆ ಫ್ರೆಂಡ್ಸ್. ಇದು ಮನೆ ಹತ್ರ ಹಾಕ್ಬಾರ್ದಂತೆ ನನ್ನ ಹಸ್ಬೆಂಡ್ ಅಂದರು. ನಾನಿಲ್ಲಿ ಕಾಯಿ ಹೊಡಿತಿದ್ದಾರೆ, ತೋರಿಸ್ತೀನಿ. ಕಾಯಿ ಹೊಡಿತಾ ಇದ್ದಾರೆ. ಯಾರಾದರೂ ಬರ್ತಾರೆ ನಮಗೆ ಬೈಯಕ್ಕೆ. ಒಣ ಕೊಬ್ಬರಿ ಸಿಗ್ಬೋದು ಅಂತ ನಾವು. ಅಯ್, ಕಾಡು ಮನುಷ್ಯನ್ ಥರ ಆಗ್ಬಿಟ್ಟಿದ್ದೀರಾ. ಕಾಡು ಮನುಷ್ಯ ಏನೂ ಇಲ್ಲ, ಶಕ್ತಿ ಬಿಟ್ಟು ಅಯ್ಯಯ್ಯೋ ಎಂತೆಂಥದೇ ಇಲ್ಲ.
ಚಾಕು ಕಷ್ಟತ್ತೆ.
ಚಾಕುದಕ್ಕ ಕಾಡುಂಡೆ
ಅಯ್ಯೋ ವೇಸ್ಟ್ ನೋಡ್ರಿ ಫ್ರೆಂಡ್ಸ್, ಎಂಥದ್ದು ಒಂಚೂರು ಏನೂ ಇಲ್ಲ.
ಎಲ್ಲ ತಿಂದ್ಬಿಟ್ಟೆ
ಅಯ್ಯೋ
ನೋಡ್ರಿ. ನನ್ ಬ್ಯಾಟು
ಹ್ಮ್ ಹ್ಮ್ ನೋಡ್ರಿ.
ಹಿಂಗ್ ಇಟ್ಕೊಂಡು ಮುದ್ದೆ ಹೋಯ್ತು.
ಸೂರ್ಯನ ಬೆಳಕು ನಾವು ನೋಡ್ದಲೇ ಎಷ್ಟೋ ದಿನ ಆದಂಗ ಆಗ್ಬಿಟ್ಟಿದೆ. ನಾನು ಬರೇ ಮನೆ ಒಳಗೆ ಕೆಲಸ ಮಾಡ್ತಾನೇ ಇರ್ತೀನಿ, ಅಡುಗೆ ಮನೇಲಿ ಇರ್ತೀನಿ. ಬೆಳಿಗ್ಗೆ ಎದ್ರೆ ಸೂರ್ಯನ ಬೆಳಕು ಇದೇ ಆಗೋದಿಲ್ಲ ನಮಗೆ. ಅಂದರೆ ಸೂರ್ಯನ ನೋಡೋಕ್ಕೆ ಆಗೋದಿಲ್ಲ, ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತೀವಿ. ಇವತ್ತು ಸೂರ್ಯ ನಮಗೆ ನೋಡ್ತಿದೆ, ನಾವು ಸೂರ್ಯಂಗೆ ನೋಡ್ತಾ ಇದ್ದೀವಿ. ಬರ್ರಿ, ನಾವ್ ಇಷ್ಟು ದಿನ ಬಂದಿದ್ದೀವಿ, ಅಬ್ಸರ್ವ್ ಮಾಡಿದ್ದಿಲ್ಲ. ಇವನಿಗೆ ಇವತ್ತು ಆನೆ ಕಾಣ್ತಿದ್ಯಂತೆ, ನಿಜವಾಗ್ಲೂ ಆನೆ ಕುತ್ತಂಗ್ ಕಾಣ್ತಿದ್ಯಂತೆ ಅವನಿಗೆ.
ಈ ತರ ಕೂತಿದೆ
ಕಾಲ
ಅದೇ ಸೊಂಡ್ಲು ಇದೆಯಲ್ಲ ಹಿಂಗ್ ಹೋಗಿದೆ.
ಮೇಲ್ಗಡೆ ಸೊಂಡ್ಲೆತ್ತಿ ಕೂತಿದ್ಯಂತೆ ಆನೆ. ಇದು ಆನೆ ಏನ್ ಕೂತಿದೆ?
ಕಡೆ ಇಲ್ಲಿ ಇದು ನಿಮಗೆ ಮರದ ಪೀಸ್ ಕಾಣಿಸ್ತಿಲ್ವಾ? ಮರದ ಪೀಸ್ ಇಟ್ಕೊಂಡು ಕೂತಿದೆ ಅನಕೊಂಡ.
ಏನೇ ಯಪ್ಪ, ಇವ್ರದೇ ಒಂಥರ ಇಮ್ಯಾಜಿನ್. ನೀರ್ ಕಮ್ಮಿ ಆಗಿದೆ ಅಲ್ಲ, ಆದ್ರೂ ಹರಿತಾ ಇದೆ. ಇದು ಕಾಡಿಂದ ಬರದಂತೆ ನೀರಿದು, ಹಳ್ಳ ಫ್ರೆಂಡ್ಸ್, ಇದು ಕಾಡಿಂದ ಬರಂತ ನೀರಿದು. ಎಷ್ಟು ಹಳೆ ಬ್ರಿಡ್ಜ್ ಅಂದ್ರೆ ಇದು, ನಾವೆಲ್ಲ ಹುಟ್ಟಿರ್ಲಿಲ್ಲ ನಾ ಅಷ್ಟು ಹಳೆ ಬ್ರಿಡ್ಜ್ ತರ ಇದೆ.
ನಾನು ಈ ಬ್ರಿಡ್ಜಿನ ಬಗ್ಗೆ ಹೇಳ್ತೀನಿ. ನಾನು ಈ ಬ್ರಿಡ್ಜಿನ ಬಗ್ಗೆ ಹೇಳ್ತೀನಿ. ಏನಂದ್ರೆ ಪ್ರಶ್ನೆ ಇದೊಂದು ಇದರಿಂದ ಒಂದು ಟ್ರ್ಯಾಕ್ಟರ್ ಬರ್ತಾ ಇರತ್ತೆ. ಇಲ್ಲಿ ಇಷ್ಟೇ ಇಷ್ಟು ದೊಡ್ಡ ಈ ಸೇತುವೆ ಐತಲ್ಲ, ಅಷ್ಟು ದೊಡ್ಡದೇ ಟ್ರ್ಯಾಕ್ಟರು ಆಯ್ತಾ, ಅಷ್ಟು ದೊಡ್ಡದೇ ಟ್ರ್ಯಾಕ್ಟರು.
ಹ್ಮ್ ಹ್ಮ್
ಇಲ್ಲಿಂದ ಒಂದು ಅಜ್ಜಿ ಬರ್ತೈತೆ.
ಅಲ್ಲಿ ಕೊಡಿ ಈಗ ನಿಮ್ಮ ಅಜ್ಜನಿಗೆ ಚಾಟ್ರಿ.
ಏನ್ ಮಾಡ್ತಿರ್ಬೋದು ಅಜ್ಜಿ?
ಯಾರಿಗ್ ಗೊತ್ತು, ನಿಂಗೆ ಗೊತ್ತು, ನಿಂದೆ ಅಲ್ಲ ಸ್ಟೋರಿ. ನೋಡಿ, ಕಲ್ಲು ಹೊಡಿತಾನೆ, ಚಾಟ್ರಿ ಹೊಡಿತಾರೆ ಇವ್ರು.
ಆ ಟ್ರ್ಯಾಕ್ಟರ್ ಇಲ್ಲಿ ಆ ಟ್ರ್ಯಾಕ್ಟರ್ ಹೊಡಿಯುತ್ತೆ. ಸುಮ್ನೆ ಚಕ್ರ ಹಿಂಗ್ ಮಾಡ್ತಿರ್ತಾನ ಅವನನ್ ಟ್ರ್ಯಾಕ್ಟರ್ ಬರ್ತಿರ್ಲಿಲ್ಲ.
ಹೌದಾ, ಚೆನ್ನಾಗಿತ್ತು. ಹೋಗ್ ಗಾದೆ. ಇಲ್ಲಿಂದ ನಾವು ಮುಂದೆನೆ ಹೋಗ್ತಾ ಇಲ್ಲ, ನಾವ್ ಇಲ್ಲಿಂದ ಮುಂದೆ ಯಾಕೆ ಹೋಗ್ತಾ ಇಲ್ಲ, ಮತ್ತೆ ರಿಟರ್ನ್ ಹೊಡಿತಿದೀವಿ. ಹಾ, ಕಲ್ಲು ಹೊಡಿಯೋದೇನು ಸುಮ್ನೆ ಇಲ್ಲೇ ಬಿತ್ತು ಕಲ್ಲು. ಅಯ್ಯಯ್ಯೇ, ಯಾರೇ ಇಲ್ಲೇನೋ ಸೌಂಡ್ ಮಾಡ್ತೀರ, ಆ ಕಾಯಿ ಕೀಳ್ತೀಯಾರೇನೋ, ಎಳ್ನೀರ್ ಸಿಕ್ತಿತ್ತೇನೋ ಒಂದ್ 100 ರೂಪಾಯಿದ್ ಕೇಳೋಣ. ಕಾಯಿ ಕಾಯಿ ಈ ತೋಟದಲ್ಲಿ, ಆ ತೋಟದಲ್ಲಿ ಕಾಯಿ ಕೀಳ್ತಾ ಇದಾರೆ ಇಲ್ಲಿ ನೋಡ್ರಿ, ಜೋರಾಗಿ ಕೂಗ್ತಾ ಇದಾರೆ. ಆಟ ಆಡ್ತಿಲ್ಲ ಕಣೋ ಮಂಗ, ಕಾಯಿ ಹೊಡಿತೀರ ಕಾಯಿ.
ತೆಂಗಿನಕಾಯಿನ ಬೀಳಿಸ್ತಾ ಇದ್ದಾರೆ ಇವಾಗ, ಎಳ್ನೀರು ಆ ಥರ. ಬಾ ಹೋಗೋಣ ಅಂತ. ಆಯುಷ್, ಆಯುಷ್ ಬಾ. ಇದು ಇಲ್ಲಿಂದ ತೋಟಕ್ಕೆ ಹೋಗೋ ಜಾಗ ಇರಬೇಕು. ಎಲ್ಲಿ ನೋಡಿದ್ರು ದೇವ್ರಿನ ಫೋಟೋ ಹಾಕ್ಯಾರೆ, ಬರಬಾರ್ದು ಅಂತ ದೇವ್ರಿಂದಾನು. ಅಲ್ಲ ನೋಡ್ರಿ ಅಲ್ಲಿ ಪಕ್ಷಿಗಳು ಹೆಂಗ್ ಬರ್ತಾ ಇದಾವೆ. ಫ್ರೆಂಡ್ಸ್, ಇವತ್ತು ನಾವು ಒಂದು ಹೊಸ ಪ್ಲೇಸಿಗೆ ಬಂದಿದೀವಿ.
ವಲಸೆ.
ಇದು ಫಸ್ಟ್ ನೋಡಿರೋದು ನಾನು, ನಮ್ಮ ಪಪ್ಪ.
ಸಖತ್ತಾಗಿದೆ. ಗುಡಿಯ ಪಪ್ಪ ಇಬ್ರು ನೋಡಿದ್ರು.
ಇನ್ನೂ ಟೈಮ್ ಐತೆ ಬೈಸ್ಬೇಕು. 1 ಅವರ್ 2 ಅವರ್ ಬೈಸ ಕಟ್ಟೆ ಬೈಸಾವಳ ಸಿಗಡಿ ಜೋನ್ ಬೈಸಾವಳ. ಶೂ ಸೋಡಾಗ ಇಗಡೆ.
ನೋಡ್ರಿ ಇಲ್ಲಿ ಹಳ್ಳ, ಹಳ್ಳ ನೋಡಿ. ಆ ಕಡೆ ಬೆಟ್ಟದ ನೆಲ್ಲಿಕಾಯಿ ಮರ ಇದೆಯಂತೆ.
ಫಸ್ಟ್ ಟೈಮ್ ಫಸ್ಟ್ ನಾವು ನೋಡಿರೋದು, ಫಸ್ಟ್ ನಾವು ನೋಡಿರೋದು ಗೊತ್ತಾ ಯಾರು?
ಅವಳು ನೋಡಿ ಬೀಳತ್ತಿದ್ದು ಹುಚ್ಚು ಥರ ಆಡುತ್ತೆ. ಇವಳು ಹೇಳ್ಬೇಕಿತ್ತು, ಯಾಕಂದ್ರೆ ಇವಳು ಬಂದು ಫಸ್ಟ್ ನೋಡಿರೋದು ಅವ್ರ ಅಪ್ಪನ ಜೊತೆ, ಅದಕ್ಕೆ ನಾನ್ ನೋಡಿರೋದು ನಾನ್ ನೋಡಿರೋದಂತ.
ಹಳ್ಳ ಐತೆ, ಹಾಳ ಸ್ನೇಹಿತ.
ಆಳ ಇಲ್ಲ. ಶೂ ತೆಗಿಬೇಕು, ಹೋಗ್ಬೇಕು. ಎಲ್ಲ ಶೂ ತೆಗ್ದಿದ್ದಾರೆ, ಇಲ್ಲಾಂದ್ರೆ ನಾವೆಲ್ಲರೂ ಶೂ ಹಾಕೊಂಡ್ ಬಂದಿರೋದು, ಶೂ ಹಾಳಾಗ್ಬಿಡುತ್ತೆ. ಆಮೇಲೆ ಅಲ್ಲ, ಶೂ ಕೈಯಲ್ಲಿ ಇಟ್ಕೊಂಡೋಗೋಣ, ಆ ಕಡೆ ಮುಳ್ಳಲ್ಲ.
ಏನಾಗಲ್ಲ ಬಾ.
ಅಮ್ಮ ಮಾತಾಡ್ಸಿ ಅಂದಮ್ಮ.
ಹಾ
ಲೈ ದೂರ ಕಾಯ್ ಜಾಸ್ತಿ ಕಾಯ್ ಬಿನ ಈಗ ಹುಚ್ಚಿ ಕರ್ಲ.
ಏ ಬೈತಾರೆ. ನಾವು ಬೈಸ್ಕೊಂಡಿಲ್ಲ ದಿನಾನೇ ಇಲ್ಲ ಫ್ರೆಂಡ್ಸ್, ಬೈಸ್ಕೊಂಡಿಲ್ಲ ದಿನಾನೇ ಇಲ್ಲ ನಮ್ದು.
ಮಾಡಿಲ್ಲ ದಿನನೇ ಇಲ್ಲ ಅಂತ ಹೇಳಿ.
ನಾವು ತಪ್ಪು ಮಾಡ್ತಾನೇ ಇರ್ತೀವಿ, ನೀವು ಬೈತಾನೇ ಇರ್ರಿ.
ಏ ಗಾಳಿ
ಚೆನ್ನಾಗಿದೆ. ಇದು ಕಾಡಿಂದ ಬರೋಂಥ ನೀರು, ಕಾಡು ಕಾಡು. ಓ ದಾಟ್ರಿ.
ಪಪ್ಪ ತವರ್ದೆ.
ಅಲ್ಲಿ ನಮ್ಮನ ಹತ್ರ ಎಲ್ಲ ವಿಡಿಯೋ ಮಾಡ್ತೀನಲ್ಲ ಒಂದೊಂದ್ಸರಿ ನಾನು, ಅದು ಇದು ಇಲ್ಲೊಂದ್ ಸ್ವಲ್ಪ ಅಷ್ಟೇನಿಲ್ಲ, ಬೇಗ ಹೋಗಿ ಗುಡಿಯ. ನೀರು ನೋಡ್ರಿ ಗುಡಿ. ಅವ್ರ ಪಪ್ಪ ಹೋದ್ರು. ಅಲ್ಲಿ ಬೆಟ್ಟದ ನೆಲ್ಲಿಕಾಯಿ ಮರ ಇದೆ.
ಯಪ್ಪ,
ಇಲ್ ಬರೇ, ಹಾ ಇಲ್ ಬಾ, ಇಲ್ ಬಾ. ಬೆಟ್ಟದ ನೆಲ್ಲಿಕಾಯಿ ಮರ ಇದೆ, ಬರ್ರಿ. ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತಾ ಏನು ಎತ್ತ ಎಲ್ಲ ನೋಡೋಣಂತೆ ಬಾ. ಮರಳು ಅಲ್ಲನ ಆಯುಷ್, ಕಾಲು ಚಪ್ಪಲಿ ಇಲ್ಲ ನೋಡ್ರಿ ಎಲ್ಲ.
ನನ್ನ ಹತ್ರ
ಆ ಒಂದು ಇಲ್ಲ ನೆಲ್ಲಿಕಾಯಿ ಹಣ್ಣು ಆಗಲ್ಲ ಅದು ಕಾಯಿ ಒಂದು ಇಲ್ವಾ? ಬರ್ರಿ ನೋಡೋಣ. ನೋಡ್ರಿ ಮುಟ್ರ ಮುನಿ.
ಎಲ್ಲ ಕರೆಕ್ಟು. ನಾವೇನಾದ್ರೂ ಅಡ್ಗೆ ಮಾಡ್ಕೊಂತ ಇರ್ಬೇಕಾದ್ರೆ ಪಿಕಿತಿ ಪಿತಿ ಹಾವು ಬಂದ್ರೆ ಏನ್ ಮಾಡೋದು?
ಇಲ್ಲ, ಹಂಗೆ ಬರಲ್ಲ.
ಯಪ್ಪ, ಹೋದ್ ಸತಿ ನೀವು ನೋಡಿದ್ರಿ ಅಲ್ಲ.
ಅದೇ ಜಾಗಗಳು ಹೆಂಗಿರ್ಬೇಕು ಗೊತ್ತಾ?
ಹಾ,
ಆ ಥರ ಜಾಗಗಳು ಮಾತ್ರ ಬರ್ತಾವೆ.
ತೋಟ ಸುತ್ತ ಹಲಸಿನ ಮರ, ಅಡಕೆ, ಇದು ಕಾಡ್ನೆಲ್ಲಿಕಾಯಿ ಮರ, ಬೀಟೆ ಮರ, ಆ ಥರ ಹಾಕಿಯಾರೆಲ್ಲ. ಹೋಗೋಣಂತೆ ಬನ್ನಿ. ಕಾಲಿಗೆ ಚಪ್ಪಲಿ ಇಲ್ದಲೆ ಗುಡಿಯ ಶೂ ಕಾಡು.
ಹುಚ್ಚೆ ತಿಗಡಿ ಜಾಗ ಕಾಳನೆ ಜಾಗ.
ಸುಮ್ಮನೆ ಹೋಗಿ ಸುಮ್ಮನೆ ಬಂದ್ವಿ. ಏನ್ ನೋಡ್ರಿ ಇವನು, ಇವನಂತೂ ಅಯ್ಯಪ್ಪ, ಇವನು ಹಂಗೆ ದಬ್ಬಂತ ಬೀಳ್ತಾನೆ ಇವನು, ಆನೆ ಮರಿ ಥರ. ಹಾ, ಚಿನ್ನು ಮರಿ
ಮರಿಗಳು
ಅಲ್ಲ, ನಮ್ಮನೇದು ಆನೆ ಮರಿ ಬಿದ್ದಂಗೆ ಬೀಳತ್ತೆ ದಬ್ಬಕ್ಕಂತ.
ಇದಾದ್ರೆ ಬೇಕಾದ್ರೆ ಬೇಸನೆಗೆ ಸತ
ಹ್ಮ್
ಅನ್ನಕ್ಕಿಲ್ಲ ನೋಡೋ ಜಾಗ ಅಂದ್ರೆ थोड़ा
ಹ್ಮ್ ಹ್ಮ್ ಕಾಣ್ ದೊಡ್ಡ ಬಿದ್ದಿಸ್ತೆ ಇದು. ಕೋನ ಲಿಖಿತಲ್ಲ, ಕುನಾಲ ಲಿಖಿತಲ್ಲ. ಹ್ಮ್ ಅಮ್ಮ ಅಮ್ಮ, ಇದು ಹಿಂಗೆ ಬೀಳತ್ತೆ ನನಗೆ ಡೇಂಜರ್ ಇದು. ಇದು ಹಂಗೆ ದಬ್ಬಂತೆ ಬೀಳತ್ತೆ ಇದು. ಇದು ಈ ತರ ಇದು ಆನೆ ಮರಿ ನಮ್ಮನೆದು. ಏ ಬಾರೋ.
ಜರ ಪಾನಿ ಜಾಸ್ತಿ ಆತನಕ ಗುಡಿಯ.
ನೋಡ್ರಿ ಬೇಕು ಅಂತ.
ಜರ ಗಾಸಿಂಗೆ ಪಾಯಿ ಜಮ್ಮ.
ಏರೇ ನಂದ ಅರ್ಧೋಗುತ್ತೆ. ಆದ್ರೆ ಚೆನ್ನಾಗಿದೆ. ಹಿಂಗಿರೋದು ಹಳ್ಳ ಇರೋದ್ರಿಂದ ತೋಟಗಳು ಚೆನ್ನಾಗಿರ್ತಾವ.
ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಹೋಗಿ ಆರಾಮಾಗಿ ಊಟ ಗೀಟ ಮಾಡಿ ಕೂರ್ಬೋದು, ಆಟ ಆಡಕ್ ಬಿಡ್ಬೇಕು.
ಇಲ್ಲಿ ತೋಟ, ಇಲ್ಲಿ ತೋಟ ಎಲ್ಲ. ಆ ಕಡೆ ಸ್ವಲ್ಪ ತೋಟ ಮಾಡ್ತಿದ್ದಾರೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ತೋಟ ಇದೆ, ಸ್ವಲ್ಪ ಸ್ವಲ್ಪ ಹಂಗಂಗೆ ಬಿಟ್ಟಿದ್ದಾರೆ ಜಾಗಗಳು. ಇಲ್ಲೊಂದು ಕಟ್ಟೆ ತರ ಮಾಡ್ಕೊಂಡಿದ್ದಾರೆ ಓಡಾಡಕ್ಕೆ. ಏ ಬಾರೇ, ಲಂಗ ದಿಸ್, ಅಯ್ಯೋ ಚಡ್ಡಿ ಹೊಡ್ಬಿದ್ದಿ ಸಲೆ ಸಡ ಏದಕ್ಕೆ.
ನಮಗೆ ಗುಡಿ ಆಯುಷ್ ಲಾ ಪಾಪ ಏನ್ ತೋ ಗರ್ತ ಆತವಲ್ಲ ತವ್ವ ಬಿ ಕಾಡಿಂಗೆ ಬೈಸೆ खाने खानेंगे मारेंगे.
He is baby dog. Why are you beating for dog? That is baby dog.
If you are bad, I am your dad.
If we were bad, I am.
ನೋಡಿದ್ರಲ್ಲ ವಿಡಿಯೋ ಹೇಗೆ ಅನಿಸ್ತು ಏನು ಕಮೆಂಟ್ ಮಾಡಿ ಹೇಳಿ. ಇವತ್ತು ನಾನು ಎಡಿಟಿಂಗ್ ಮಾಡ್ತಾ ಇರೋದು ಬಂದ್ಬಿಟ್ಟು ಸೊ ಇವತ್ತು ಬುಧವಾರ, 15 ದಿನ ಆಯಿತು ಇದು ವಿಡಿಯೋ ಮಾಡ್ಕೊಂಡ್ಬಿಟ್ಟು. ಹುಣ್ಸೆಹಣ್ಣು ಕಾಯಿ ಇಷ್ಟು ಚೀಲದಲ್ಲಿ ತುಂಬ್ಕೊಂಡ್ ಬರ್ತಾ ಇದ್ದಿದ್ದು ನಾವು. ನನ್ನ ಮಕ್ಕಳು ನೋಡಿದ್ರಲ್ಲ ಹೆಂಗೆ ಎತ್ಕೊಂಡ್ ಬರ್ತಾ ಇದ್ರು. ಹಾಗೆ ನಾವಿಲ್ಲಿ ಒಂದು ವಾಕಿಂಗ್ ಹೋದ್ರೆ ತುಂಬ ಚೆನ್ನಾಗಿರುತ್ತೆ ನೇಚರು, ನೀರು, ಒಂದು ರೌಂಡ್ ಸುತ್ಕೊಂಡು ಹೋದ್ರೆ ನಮಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಬೆಳಿಗ್ಗೆ 7 ಗಂಟೆ 7:30ಗೆ ಹೋದ್ರೂ ಕೂಡ ಬರೋಷ್ಟೊತ್ತಿಗೆ 9 ಗಂಟೆ ಆಗಿರುತ್ತೆ. ಅಷ್ಟು ಸಖತ್ತಾಗಿರುತ್ತೆ. ಒಂದು 3 ಕಿಲೋಮೀಟ್ರು 2 ಕಿಲೋಮೀಟ್ರ್ ಆದರೂ ನಾವು ನಡ್ಕೊಂಡು ಹೋಗಿರ್ತೀವಿ. ತುಂಬಾ ಖುಷಿ ಆಗುತ್ತೆ. ಸ್ವಲ್ಪ ನಿಮಗೂ ವಿಡಿಯೋ ಶೇರ್ ಮಾಡೋಣ, ಹೇಗಿದೆ ಪ್ಲೇಸು ಏನು ಅಂತ ಹೇಳ್ಬಿಟ್ಟು. ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ನಮ್ಮನೆ ಹತ್ರ ಸುತ್ತಮುತ್ತ ಇರುವಂಥ ಜಾಗ ನೋಡೋದಕ್ಕೆ ಖುಷಿ ಆಗುತ್ತೆ ಎಲ್ಲರಿಗೂ. ಹಂಗಾಗಿ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಯಾಕಂದರೆ ನನ್ನ ಕಸಿನ್ಸ್ ಎಲ್ಲ ಯಾರಿದ್ದಾರೆ ಅವರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸುತ್ತಮುತ್ತ ತುಂಬ ಚೆನ್ನಾಗಿದೆ ನಿಮ್ಮ ಮನೆ ಹತ್ರ ಅಂತ ಕೂಡ ಅಂತಿರ್ತಾರೆ. ಹಾಗೆ ಕಂಬಳಿ ಹಣ್ಣು ಸಿಕ್ಕಿತ್ತು, ಅದಿನ್ನೂ ಕಾಯಿತ್ತು. ಇನ್ನು ನೆಕ್ಸ್ಟ್ ವೀಕ್ ಏನಾದರೂ ಹೋದರೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ಒಂದು ತೆಂಗಿನಕಾಯಿ ಸಿಕ್ಕಿತ್ತು, ನೋಡಿದ್ರಲ್ಲ ಹೊಡೆದಾದ್ಮೇಲೆ ಹೆಂಗಿತ್ತು ಅಂತೇಳಿ. ನಮ್ಮ ಮಾತುಗಳು ಎಲ್ಲೂ ವಿಡಿಯೋನ ಅಷ್ಟು ಮಧ್ಯ ಮಧ್ಯೆ ಏನು ನಾನು ಮಧ್ಯೆ ಮಾತಾಡೋದಕ್ಕೆ ಹೋಗಿಲ್ಲ, ಲಾಸ್ಟಲ್ಲಿ ಮಾತಾಡೋಣ ಅಂತ ಲಾಸ್ಟಲ್ಲಿ ಮಾತಾಡ್ತಿದ್ದೀನಿ. ಆಮೇಲೆ ಅಲ್ಲ ಹಳ್ಳ ಸಿಕ್ಕಿತ್ತಲ್ವ, ಹಳ್ಳದ ಹತ್ರ ನನ್ನ ಮಕ್ಕಳು ಇಮ್ಯಾಜಿನರಿ ಹೇಗಿರುತ್ತೆ ಏನು ನಮಗೆ ಗೊತ್ತಿಲ್ಲ. ಆಯುಷಿಗೆ ಆನೆ ಥರ, ಹೆಬ್ಬಾವು ಥರ, ಆನೆಕೊಂಡ ಥರ ಈ ರೀತಿ ಚೆನ್ನಾಗಿ ಅನಿಸುತ್ತೆ. ಆಯುಷ್ ಬರೋದಿಲ್ಲ ಯಾವಾಗಲೂ ವಾಕಿಂಗಿಗೆ, ಬಾರೋ ಬಾರೋ ಅಂತೇಳಿ ಅವ್ರ ಪಪ್ಪ ಇವತ್ತು ಅಂದರೆ ಭಾನುವಾರ ಎಬ್ಬರಿಸಿ ಅವನಿಗೆ ಕರ್ಕೊಂಡು ಹೋಗಿದ್ದು ನಾವು. ಮನೆಯೊಳಗೆ ಇರ್ತಾನೆ, ಮಲ್ಗೇ ಇರ್ತಾನೆ, ಬರೋದೇ ಇಲ್ಲ ಅವನು. ಟಿವಿ ನೋಡೋದು, ಮಲ್ಗೋದು, ಫ್ರೆಂಡ್ಗಳಿಗೆ ಮಾತಾಡೋದು ಫೋನಲ್ಲಿ, ಆ ಥರ ಮಾಡ್ತಾನೆ. ನಮಗಂತೂ ಫುಲ್ ಎಂಜಾಯ್ ಮಾಡಿದ್ವಿ ವಾಕಿಂಗ್ ಹೋಗಿ ಬಂದಿದ್ದು. ನೀವು ಎಂಜಾಯ್ ಮಾಡಿದ್ರ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಹೋಗಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್ ಹೋಗಿ ಬರ್ತೀನಿ. ನಾಳೆ ಹುಣಸೆಕಾಯಿಂದ ತೊಕ್ಕು ಮಾಡಿ ತೋರಿಸ್ತೀನಿ. ಮತ್ತು ಸಂಡೇ ನಾನ್ ವೆಜ್ ರೆಸಿಪಿದು ತೋರಿಸ್ಬೇಕು ಅಂತಿದ್ದೀನಿ, ಆಗ್ತಾಯಿಲ್ಲ, ನೋಡಿಬಿಟ್ಟು ಎಡಿಟಿಂಗ್ ಮಾಡಿ ಹಾಕ್ತೀನಿ. ಓಕೆನಾ friends, take care, bye bye, thank you watching my channel.